ಅಣ್ಣ, ನಿಮ್ಮ ಹೆಸರು?
ಮೊಹಮ್ಮದ್ ನಯಾಜು,
ಮೊಹಮ್ಮದ್ ನಯಾಜ್. ನಿಮ್ಮ ಅಡ್ರೆಸ್ಸು?
ಮಾಗಡಿ ತಾಲ್ಲೂಕ್, ರಾಮನಗರ ಜಿಲ್ಲೆ, ಹಂಚಕುಪ್ಪೆ, ಪಿ ಜಿ ದೊಡ್ಡಿ ಪೋಸ್ಟ್.
ಹಾ ಹಾ, ಹಂಚ್ಕುಪ್ಪೆ. ಹಾ, ನಿಮ್ದೇನ ವರ್ ಇದು?
ನಮ್ಮದೇ ಅಣ್ಣ.
ಹಾ, ಎಷ್ಟು ವರ್ಷದಿಂದ ಇದೆ ನಿಮ್ಮ ಹತ್ರ?
ಇದು ನಮ್ಮ ಮನೇಲಿ ಹುಟ್ಟಿ ಉಗಾದಿ ಹಬ್ಬ ಬಂದರೆ ಹತ್ತೊಂಬತ್ತು ವರ್ಷ ತುಂಬೋಯ್ತು.
ಹಾ ಹಾ ಹತ್ತೊಂಬತ್ತು ವರ್ಷ.
ಹ್ಞೂ,
ಏನ್ ನೀವೇ ಅವತ್ತಿಂದ ಇಟ್ಕೊಂಡಿದ್ದೀರಾ?
ಅದು ನನ್ನ ಪ್ರೀತಿ ಐತೆ, ನಾನು ಮಡಿಕೊಂಡಿದ್ವಿ.
ಹಾ, ಹೌದು.
ಹ್ಞೂ,
ಹಾ, ಎಲ್ ಮತ್ತೆ ಈಗ ಮಾರ ಕೊಟ್ಕ ಬಂದಿದ್ದೀರಾ ಸುಮ್ನೆ?
ಇದು ಮಾಗಡಿ ಬಿಟ್ಟರೆ ಇನ್ನೆಲ್ಲೂ ಬಂದಿರಲಿಲ್ಲ.
ಹಾ ಹಾ
ಈ ಸತಿ ನಮ್ಮ ಸಿದ್ಧಗಂಗೆ ಸ್ವಾಮ್ ಸ್ವಾಮೀಜಿ ಅದು ದೃಷ್ಟಿ ಆಗಲಿ ಇದಕ್ಕೆ ಅಂತ ಬಂದಿದ್ದೀವಿ.
ಹಾ ಹಾ ಅದಕ್ಕೆ ಹೊಡ್ಕ ಬಂದಿದ್ದೀರಾ.
ಹ್ಞೂ
ಮಾಗಡಿ ಜಾತ್ರೆಗೆ ಬರೋದು ಈಗ ಬೇರೆ ಕಡೆ ಬರ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾ,
ಬೇರೆ ಕಡೆ ಬರೋದಿಲ್ಲ.
ಏನ್ ವಿಶೇಷ ಇದರಿಂದ?
ಇದ್ರ ಇದ್ರ ಜಾತಿ ಕುಲ ಎಲ್ಲ ನೀಟಾಗೈತೆ.
ಹಾ ಹಾ
ಆದ್ರಿಂದ ನಾನು ಇದು ಕೊಡೋಕೆ ಇಷ್ಟ ಬಿದ್ದಿಲ್ಲ.
ಹಾ ಹಾ
ನಮ್ಮ ಚಿತ್ರದುರ್ಗದ ಫಾರಮ್ನವರು ಎರಡಲ್ಲಿ ಕರಿನಲ್ಲಿ ಬಂದಿದ್ದು ಎರಡು ಲಕ್ಷಕ್ಕೆ ಕೇಳಿದರು.
ಹ್ಮ್ ಹ್ಮ್ ಹ್ಮ್
ಆವಾಗ ಅವ್ರು ನಾನೇನಂದಿದ್ದೆ, ಇಪ್ಪತ್ತು ದನ ಅವೇ ಹೆಣ್ಣಸ್ಗಳು, ಆ ದನ ಸೇರಿಸಿ ಕೊಡ್ತೀನಿ, ಹೋರಿ ಒಂದು ಕೊಡೋದಿಲ್ಲ ಅಂದೆ.
ಹಾ ಹಾ ಈ ಎಲ್ಲ ಕೊಡ್ತೀರಾ, ಇದ್ ಮಾತ್ರ ಕೊಡಲ್ಲ.
ಎಲ್ಲ ಸೇರಿಸಿ ಹೋರಿ ದನ ಎಲ್ಲ ಸೇರಿಸ್ಕೊಡ್ತೀನಿ, ಹೋರಿ ಕೊಟ್ಬಿಟ್ಟು ನಾನು ದನಿಗೆ ಇನ್ನೊಬ್ಬರು ಹೋರಿ ತಕ್ ಹೋಗೋದಿಲ್ಲ ಕಿರಾಸಿಂಗೆ ಅಂತ ಕೊಡಿ.
ಹಾ ಹಾ, ಅಂದ್ರೆ ಈ ಬಾರಿ ಬಿಟ್ರೆ ಬೇರೆ ಕ್ರಾಸಿಂಗ್ ಮಾಡಲ್ಲ ನೀವು. ಹ್ಮ್ ಖರ್ಚು ಜಾಸ್ತಿ ಬರಲ್ವಾ? ಖರ್ಚು ಜಾಸ್ತಿ ಬರಲ್ವಾ ಇದಕ್ಕೆ?
ಯಾತಕ್ಕೆ ಸಾ ಖರ್ಚು ಏನಕ್ಕೆ?
ಹ್ಮ್
ಇದು ಹುಟ್ಟಿದ ದಿವಸದಿಂದ
ಹಾ
ಇದ್ರ ತಾಯಿ ಹಾಲು ಬಿಡಿಸೋ ಗಂಟ ಇದ್ರ ತಾಯಿ ಹಾಲು ಕುಡೀತು.
ಹಾ
ಆವತ್ತಿಂದ ಈಚೆಗೆ ಇನ್ನವರೆಗೂ ದಿವಸ ಎರಡು ಲೀಟ್ರು ನಾಟಿ ಹಸಿನ ಹಾಲು ಹಾಕ್ತೀನಿ ಇದಕ್ಕೆ ಇದಕ್ಕೆ.
ಹಾ ಹ್ಮ್ ಹ್ಮ್ ಇದಕ್ಕೆ ದಿವಸ ಈಗ್ಲೂನು?
ಈಗ ದನ ಎಲ್ಲ ಫಲ ಆಗವೆ, ಎಂಟು ತಿಂಗಳಾಗದೆ ಹಾಲು ನಿಲ್ಸಿ, ಹಾಲಿಲ್ಲ.
ಹ್ಮ್ ಹ್ಮ್ ಹಾ
ಈಗ ಎಂಟು ತಿಂಗಳಿಂದ ಈಚೆಗೆ ಮೇವು ಕೊಡ್ತಾ ಐತಿ,
ಮೇ ಕೊಡ್ತಾ ಇದೆ. ಹಾ, ಅಂದ್ರೆ ಇದು ಇನ್ನ ಕ್ರಾಸಿಂಗ್ ಬಿಡ್ತಾ ಇದ್ದೀರಾ?
ಕಿರಾಸಿಂಗ್ ಕೊಡ್ತದೆ ಕೊಡ್ತದೆ.
ಹಾ, ಈಗ್ಲೂ ಬಿಡ್ತಾವೆ. ಹಾ ಹ್ಮ್ ಹೌದು.
ಈಗಲೂ ದನ ಬರಲಿ, ಇಲ್ಲೇ ಕಿರಾಸಿಂಗ್ ಕೊಡ್ತೀವಿ. ಹಾಂ,
ಹ್ಮ್ ನಿಮ್ಮ ಇದಕ್ಕೆ ಅಂದಾಜು ಎಷ್ಟು ವಾರಿ ಹುಟ್ಟಿರ್ಬೋದು ಇದಕ್ಕೆ?
ಹಣ ಎಷ್ಟು ಹುಟ್ಟವೋ ನಾನು ಲೆಕ್ಕ ಮಾಡ್ಕಕ್ಕಾಗೋದಿಲ್ಲ.
ಹಾ, ಅಂದಾಜು
ಸುಮ್ ನಾವು ಯಾಕ್ರಿ ಹೇಳ್ಕೋಬೇಕು? ಈಗ ನಾವು ಹೋಗಿ ದನ ಬಿಟ್ಟಿರೋರ್ ತವ ಎಲ್ಲ ಹೋರಿ ಇನ್ನ ಆ ಇನ್ನ ಇದ್ರದ್ದೊಂದು ಮಗ ಕನಕ್ಪುರದಲ್ಲಿ ಐತೆ.
ಹ್ಮ್ ಲೆಕ್ಕ ಹಾಕೊಂಬರಕ್ ಆಗಲ್ಲ. ಹಾ ಹ್ಮ್
ಅಪ್ಪ ಮಗ ಅಂತ ಯಾರು ಹೇಳೋದಿಲ್ಲ, ಅವಳಿ ಜವಳಿ ಎತ್ತಂದಂಗೆ ಅವೇ.
ಹೌದಾ? ಹಾ, ಸೇಮ್ ಇದ್ರಂಗೆ ಐತೆ.
ಇದ್ರ ಮಗ ಇದ್ರ ಅದಕ್ಕೆ ಇದಕ್ಕಿಂತ ಅದಕ್ಕೆ ವಯಸ್ಸು ಜಾಸ್ತಿ ಆಗ್ಬಿಟ್ಟಿದೆ
ಹಾ ಹಾ ಹ್ಮ್
ಅಷ್ಟೇ.
ಈಗೇನ್ ಮಾರಲ್ಲ ನೀವು?
ಮಾರೋದಿಲ್ಲ ಅಣ್ಣ.
ಹ್ಮ್ ಸುಮ್ಮನೆ ಜನಕ್ಕೆ ತೋರ್ಸಕ್ಕೆ ಹೊಡ್ಕ ಬಂದಿದ್ದೀರಾ?
ನಾನು ಜನಕ್ಕೆ ತೋರಿಸಿದ್ದು ಆಗೋಯ್ತು, ಇದೆಲ್ಲ ಮುಗ್ದೋಯ್ತು.
ಹ್ಮ್ ಹ್ಮ್
ಅಲ್ಲಿ ಮನೆ ತಾವ ಹೆಸರಿಗೆ ದನ ಜಾಸ್ತಿ ಅವೆ.
ಹ್ಮ್ ಹ್ಮ್
ಈ ದನ ಹೋರಿ ಹಿಡ್ದು ಕಟ್ಟೋರು ಯಾರು ಒಳಗೆ ನಮ್ಮ ತೋಟದ್ನಲ್ಲಿ ಮನೆ ಇರೋದು, ಯಾರು ಬರೋದಿಲ್ಲ.
ಹ್ಮ್ ಹ್ಮ್
ಅದಕ್ಕೆ ನಾನು ದನ ಹೊಡೆದಿದ್ನಲ್ಲ, ಅದಕ್ಕೆ ಇಲ್ಲೇ ಇರಲಿ ಅಂದ್ಬಿಟ್ಟು ಕಟ್ಕೊಂಡು ಬಂದಿರೋದು.
ಹ್ಮ್ ಹ್ಮ್ ನೋಡ್ಕೊ ಬಂದ್ರಿ. ಸರಿ, ಇನ್ ಮುಂದೆನೂ ಮಾರಲ್ವಾ?
ಮಾರೋದಿಲ್ಲ.
ಮಾರೋದೇ ಇಲ್ಲ.
ಇದ್ರ ಐಸ್ ಪೂರ್ತಿ ನನ್ನ ಕೈಲಿ ಮುಗಿಬೇಕು.
ಹಾ,
ಇದಕ್ಕೆ ನಾನು ಮಣ್ಣು ಮಾಡಿಸ್ಬೇಕು.
ಹೌದಾ? ಓಹೋ, ಹಿಂಗಿರೋರು ನೀವ್ ಎಲ್ಲಿ ಮಾರ್ತೀರಾ?
ಮೂರು ಸತಿ ನನ್ಗೆ ಐದಿರೋದು ಅದು.
ಹಾ ಹ್ಮ್ ಸರಿ, ಬೇರೆ ಇದಾವ ನಿಮ್ಮ ಹತ್ರ?
ಇದ್ರ ಮಗ ಐತೆ, ಈಗ ಮನೇಲಿ ಐತೆ,
ಹಾ ಹಾ, ಅವು ಕೊಡ್ತೀರಾ?
ಕೊಡೋದಿಲ್ಲ ಅದು.
ಅದನ್ನು ಕೊಡಲ್ಲ.
ಈಗ ಅದು ನಿಂತಿದ್ದ ಕಾಲಕ್ಕೆ ಅದೇನೆ ರೆಡಿ ಮಾಡೋದು.
ಹ್ಮ್, ಇದು ನಿಂತಿದ್ದ ಕಾಲಕ್ಕೆ ಅದು.
ಹ್ಞೂ
ಹ್ಮ್ ಎಷ್ಟಿದಾವ ನಿಮ್ಮ ಮನೇಲಿ ಬೇರೆ ನಾಟಿ ದನ ಇದಾವ?
ಎಲ್ಲ ಅಲ್ಲಿ ಕೇಳ್ಕೊಳ್ಳಿ ಎಷ್ಟವೆ ಅಂತ ಅವ್ರಿಗೆ.
ಯಾರ್ಗ ಇವ್ರಿಗ?
ಹಾಂ, ಈಗ ಇಲ್ಲಿ ಒಂದು ಜೊತೆ ಕೊಟ್ಟಿದ್ದೀನಿ ನಾಟಿ ಹಸ್ಗಳು.
ಹ್ಮ್ ಹ್ಮ್
ಇನ್ನು ಅಲ್ಲಿ ಎಂಟವೆ.
ಹಾ ಹ್ಮ್ ಎಂಟು. ಹ್ಮ್ ಕೆಲಸ ಮಾಡಿಸ್ತೀರಾ ನಾಟಿ ಹಸುನಲ್ಲಿ?
ಏನ್ರಲ್ಲಿ ಅಲ್ಲಿ ನೋಡಿ, ಅಲ್ಲಿ ಎತ್ ಮಡಗಿದ್ದೀನಿ ಕೆಲ್ಸಕ್ಕೆ ಅಲ್ಲಿ.
ಹಾ, ಅವೇನಾ?
ಹ್ಞೂ
ಹಾ, ಇವು ಇವು ವೈಟ್ವಾ?
ಅಲ್ಲ, ಹತ್ ಕಡೆ ನೋಡಿ, ಕಂಬಿ ಎತ್ಕೊಂಡು ಒಂದು ನಿಂತಿರೋದೊಂದು ಅವು.
ಹಾ ಹಾ ಹಾ, ಅದು. ಹ್ಞೂ ಸರಿ, ಅವಾದ್ರೂ ಕೊಡ್ತೀರಾ?
ಹ್ಞೂ
ಹಾ, ನಿಮ್ಮ ನಂಬರ್ ಹೇಳ್ರಿ ಇವಾಗ.
ಫೋನ್ ನಂಬರ್ ನಾನು ಮಡಗೋದಿಲ್ಲ ಸಾ
ಮಡ್ಗ ಫೋನೇ ಇಲ್ಲ. ಅಲ್ಲ, ಇಷ್ಟೊಂದು ದೊಡ್ಡೋರಿ ಕಟ್ಟಿದ್ದೀರಾ, ಇಷ್ಟೊಂದು ಹಸು ಕಟ್ಟಿದ್ದೀರಾ, ಫೋನ್ ನಂಬರ್ ಇಟ್ಕೊಂಡಿಲ್ಲ ನೀವು.
ಅಂತ ಇಲ್ಲ. ಒತ್ತಾರೆ ಆದ್ರೆ ಅಡಿಕೆ ತೋಟದಲ್ಲಿ ಗೇಮೆ ಬೇಕು ನಾನು.
ಹಾ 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 ಹಾ
ಈಗ ಫುಲ್ ಆಗ್ಬೇಕು. ಈಗ ಯಾರನ್ನ ಫೋನ್ ಮಾಡಿ ಇಲ್ಲಿ ಬಾ ಅಲ್ಲಿ ಬಾ ಅಂದ್ರೆ ನನ್ನ ಕೆಲಸ ಆಗುತ್ತದೆ.
ಹಾ ಹಾ
ಆ ಫೋನ್ ಇದ್ರೇನೆ ತಾನೇ. ಫೋನು ಮನೇಲಿ ಟಿ ವಿ ಟಿ ವಿ ನೋಡ್ಕೊಂಡು ಕೂತ್ಕೊಂಡ್ರೆ ನನ್ನ ದನ ಕರಿಂದ ಯಾರು ನಿಗಾ ಮಾಡ್ತಾರೆ?
ಹಾ ಹಾ
ಮನೆಯಲ್ಲಿ ಟಿ ವಿ ಕೂಡ ಇಲ್ಲ,
ಟಿವಿ ಇಲ್ಲ ನಿಮ್ಮ ಮನೇಲಿ? ಟಿವಿ ಇಲ್ಲ. ಹ್ಞೂ ಬಿಡ್ರಿ ಬಿಡ್ರಿ.
ನಾನು ಮಡ್ಗ್ಸೋದಿಲ್ಲ.
ಫೋನ್ ಇಲ್ಲ, ಟಿವಿ ಇಲ್ಲ, ಮತ್ತೆ ಹೆಂಗೆ ಕಾಲ ಕಳಿತೀರಾ?
ಹ್ಞೂ ಏನ್ ಕಾಲ ಮೊದ್ಲಿಗೆ ಹಿಂದ್ಲ ಕಾಲದಲ್ಲೆಲ್ಲ ಟಿ ವಿ ಫೋನ್ಗಳಿದ್ವಾ.
ಹಾ
ಟಿ ವಿ ಫೋನಿಂದ ನಮ್ಮ ಜೀವಮಾನನೇ ಹಾಳಾಗೋಯ್ತದೆ.
ಹ್ಮ್ ಹ್ಮ್ ಈಗ ಎಲ್ಲರಿಗೂ ಅದೇ ಬೇಕಲ್ಲ, ನೀವು ಮಾತ್ರ ಬೇಡ ಅಂತೀರ.
ಬೇಕಾಗಿರೋರು ಅವರು ದುಡ್ಡನವರು ಮಡಿಕೊಳ್ಳಿ, ನಮ್ಗೆ ಬೇಡ,
ಹ್ಮ್ ಹ್ಮ್ ನಿಮಗ್ ಬೇಡ.
ನನ್ಗೆ ಬೇಡ.
ಹ್ಮ್ ಸರಿ ಅಣ್ಣ, ಆಯ್ತು.
ಆಯ್ತು
ನಿಮ್ ಜೊತೆ ಮಾತಾಡಿ ತುಂಬಾ ಖುಷಿ ಆಯ್ತು.
ಆಯ್ತು, ಒಳ್ಳೇದು ಸರ್.
ಇದೇ ತರ ಮುಂದುವರಿರಿ.
ಆಯ್ತು.